ನಮ್ಮ ಯಜಮಾನ್ರ ಅಕ್ಕನ ಮಗ ಇಲ್ಲಿ ಸಾಯಿಸಿರೋದು.
ಹ್ಞೂ, ಸತ್ತೋಗಿರೋನು.
ನಮ್ಮ ಸತ್ತೋಗಿರೋದು.
ಹಾಂ ಹ್ಞೂ
ಅವ್ರ ಪಾಪ ಊರು ಬಿಟ್ಟು 3 ವರ್ಷ ಆಯಿತು. ಅಲ್ಲಿ ಕೊತ್ಕೆರೆಯಲ್ಲಿ ಹೋಗಿ ಸೇರ್ಕೊಂಡಿದ್ರು, ಕೂಲಿ ಮಾಡ್ಕೊಂಡು ತಿಂತಿದ್ರು ಸರು. ಇವ ಹುಡ್ಗಿನ ಪ್ರೀತಿಸಿದ್ರು ದೇವರಾಣೆ ನಮಗೆ ಗೊತ್ತಿಲ್ಲ.
ಹ್ಞೂ
ಅವ 6 ವರ್ಷದ ಹಿಂದೆ ಅಂತ ಹೇಳ್ತಾ ಹೋದ. ಆ ಹುಡ್ಗಿ ಕೇಳೋಕೆ ಹೋಗಿದ್ಕೂ ಅವನೇ ಮದುವೆ ಆಯ್ತೀನಿ ಅಂತ ಹೇಳಿದ್ಲಂತೆ.
ಹ್ಞೂ.
ನಮಗೂ ಗೊತ್ತಿಲ್ಲ. ನಾವು ಅವತ್ತೇನು ಬಂದು ನಾವು ಆ ಹುಡ್ಗಿನೂ ಮಾತಾಡ್ಸ್ಲಿಲ್ಲ, ಯಾರನ್ನೂ ಮಾತಾಡ್ಸ್ಲಿಲ್ಲ, ಹೊಂಟೋದು. ಬೆಳಗ್ಗೆ ಈಗ ಗೊತ್ತಾಗಿದ್ದಕ್ಕೆ ನಾವು ಬೆಂಗಳೂರಿಂದ ಬಂದಿದ್ದೀವಿ ಸರ್.
ಎಲ್ಲ ಲವ್.
ಗೊತ್ತಿಲ್ಲ ನಮ್ಗೆ ಆ ವಿಷಯನೇ ಗೊತ್ತಿಲ್ಲ. ನಾವಿರೋದು ಬೆಂಗಳೂರಲ್ಲಿ,
ಹ್ಞೂ ಹ್ಞೂ ಹ್ಞೂ.
ನಮ್ಗೆ ಆ ವಿಷಯನೇ ಗೊತ್ತಿಲ್ಲ. ಹಿಂಗೆ ಮಾಡೋರಲ್ಲ ಸರ್ ಅವ್ರಿಗೆ.
ಅಲ್ಲ, ಇವರೆಲ್ಲ ಸಂಬಂಧಿಕರೇ ಅಮ್ಮ
ಹ್ಞೂ, ಅವು ನರಸಿಂಹನ ಕೆಂಪಣ್ಣ ಅನ್ನೋದು ಮೈದಾಗಬೇಕು ನಮಗೆ.
ನಿಮಗೆ? ಹ್ಞೂ
ಈಗ ಸಾಯಿಸಿರೋನು ಅವನು ನಾದಿನಿ ಮಗ, ಇನ್ನೊಬ್ಬನೂ ನಾದಿನಿ ಮಗನೇ,
ಹ್ಞೂ ಹ್ಞೂ. ಇವನಿಗೆ ಏನಾಗ್ಬೇಕು, ಚಲುವಂಗೆ ಏನಾಗ್ಬೇಕು ಕೆಂಪಣ್ಣ?
ಮಾವ ಆಗಬೇಕು.
ಮಾವ ಆಗ್ಬೇಕು.
ಹ್ಞೂ, ಬಾಮೈದ.
ಹಂಗಾಗಿ ಲವ್ ಮಾಡ್ತಿದ್ದ.
ಹ್ಞೂ, ಮಾಡ್ತಿದ್ನಂತೆ ಸರ್, ನಮಗೆ ಗೊತ್ತಿಲ್ಲ. ಆ ಮಗಳ್ದು ತಪ್ಪಿಲ್ವ ಸರ್?
ಹ್ಞೂ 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 ಹ್ಞೂ.
ಹ್ಞೂ, ಮಗಳ್ದು ತಪ್ಪು ಮಾಡಿಕೊಂಡು ಇವನು ಒಬ್ಬನ ಹಿಂಗೆ ಮಾಡವ್ರೆ ಸ್ವಾಮಿ.
ನಿಮ್ಗೆ ಯಾವಾಗ ಗೊತ್ತಾಯಿತು?
ಬೆಳಗ್ಗೆ
ಹ್ಞೂ. ಇವ್ರಿಗೆ ತಂದೆ ತಾಯಿ ಇಲ್ವಾ ಚಲುವು?
ತಾಯಿ ಅದೇ ಸರ್, ಅವನ ಪಾಪ ಇಲ್ಲಿ 3 ವರ್ಷದಲ್ಲಿ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋದ ಒಬ್ಬ.
ಹ್ಞೂ
ಇಷ್ಟೇ ಇಷ್ಟಪ್ಪ ಸಾಯಂಗಾಗಿ ಹೋಗೋದು ಮಗುಂಗೆ ಸೇರ್ಕೊಂಡು ಸ್ವಾಮಿ.
ಹ್ಞೂ
ಕೂಲಿ ಮಾಡ್ಕೊಂತೀನಿ, ಒಬ್ಬನೇ ಒಬ್ಬನ ಗಂಡು ಮಗ ಅವನೇ. ಅವರು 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 ಯಜಮಾನನು ಒಬ್ಬ ತಂಗಿ ಅವಳೆ, ಅಲ್ಲೇ ಊರಿಗೆ ಕೊಟ್ಟು ಅವರೇ ಕರ್ಕೊಂಡೋಗಿ ಇರ್ಸ್ಕೊಂಡವ್ರ ತಂಗಿನೇ.
ಹ್ಞೂ ಹ್ಞೂ
ಹಂಗೆ ಮಾಡೋರೆ ಸ್ವಾಮಿ. ನಮ್ಮ ಯಜಮಾನ್ರ ಅಕ್ಕನ ಮಗ ಇಲ್ಲಿ ಸಾಯಿಸಿರೋದು.
ಹ್ಞೂ.
ನಮ್ಮ ಸತ್ತೋಗಿರೋದು.
ಸತ್ತೋಗಿರೋನು. ಹಾಂ ಹ್ಞೂ
ಅವ್ರ ಪಾಪ ಊರು ಬಿಟ್ಟು 3 ವರ್ಷ ಆಯಿತು. ಅಲ್ಲಿ ಕೊತ್ಕೆರೆಯಲ್ಲಿ ಹೋಗಿ ಸೇರ್ಕೊಂಡಿದ್ರು, ಕೂಲಿ ಮಾಡ್ಕೊಂಡು ತಿಂತಿದ್ರು ಸರು. ಇವ ಹುಡ್ಗಿನ ಪ್ರೀತಿಸಿದ್ರು ದೇವರಾಣೆ ನಮಗೆ ಗೊತ್ತಿಲ್ಲ.
ಹ್ಞೂ
ಅವ 6 ವರ್ಷದ ಹಿಂದೆ ಅಂತ ಹೇಳ್ತಾ ಹೋದ. ಆ ಹುಡ್ಗಿ ಕೇಳೋಕೆ ಹೋಗಿದ್ಕೂ ಅವನೇ ಮದುವೆ ಆಯ್ತೀನಿ ಅಂತ ಹೇಳಿದ್ಲಂತೆ.
ಹ್ಞೂ.
ನಮಗೂ ಗೊತ್ತಿಲ್ಲ. ನಾವು ಅವತ್ತೇನು ಬಂದು ನಾವು ಆ ಹುಡ್ಗಿನೂ ಮಾತಾಡ್ಸ್ಲಿಲ್ಲ, ಯಾರನ್ನೂ ಮಾತಾಡ್ಸ್ಲಿಲ್ಲ, ಹೊಂಟೋದು. ಬೆಳಗ್ಗೆ ಈಗ ಗೊತ್ತಾಗಿದ್ದಕ್ಕೆ ನಾವು ಬೆಂಗಳೂರಿಂದ ಬಂದಿದ್ದೀವಿ ಸರ್.
ಎಲ್ಲ ಲವ್.
ಗೊತ್ತಿಲ್ಲ ನಮ್ಗೆ ಆ ವಿಷಯನೇ ಗೊತ್ತಿಲ್ಲ. ನಾವಿರೋದು ಬೆಂಗಳೂರಲ್ಲಿ,
ಹ್ಞೂ ಹ್ಞೂ ಹ್ಞೂ.
ನಮ್ಗೆ ಆ ವಿಷಯನೇ ಗೊತ್ತಿಲ್ಲ. ಹಿಂಗೆ ಮಾಡೋರಲ್ಲ ಸರ್ ಅವ್ರಿಗೆ.
ಅಲ್ಲ, ಇವರೆಲ್ಲ ಸಂಬಂಧಿಕರೇ ಅಮ್ಮ
ಹ್ಞೂ, ಅವು ನರಸಿಂಹನ ಕೆಂಪಣ್ಣ ಅನ್ನೋದು ಮೈದಾಗಬೇಕು ನಮಗೆ.
ನಿಮಗೆ? ಹ್ಞೂ
ಈಗ ಸಾಯಿಸಿರೋನು ಅವನು ನಾದಿನಿ ಮಗ, ಇನ್ನೊಬ್ಬನೂ ನಾದಿನಿ ಮಗನೇ,
ಹ್ಞೂ ಹ್ಞೂ. ಇವನಿಗೆ ಏನಾಗ್ಬೇಕು, ಚಲುವಂಗೆ ಏನಾಗ್ಬೇಕು ಕೆಂಪಣ್ಣ?
ಮಾವ ಆಗಬೇಕು.
ಮಾವ ಆಗ್ಬೇಕು.
ಹ್ಞೂ, ಬಾಮೈದ.
ಹಂಗಾಗಿ ಲವ್ ಮಾಡ್ತಿದ್ದ.
ಹ್ಞೂ, ಮಾಡ್ತಿದ್ನಂತೆ ಸರ್, ನಮಗೆ ಗೊತ್ತಿಲ್ಲ. ಆ ಮಗಳ್ದು ತಪ್ಪಿಲ್ವ ಸರ್?
ಹ್ಞೂ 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 ಹ್ಞೂ.
ಹಾಂ, ಮಗಳ್ದು ತಪ್ಪು ಮಾಡಿಕೊಂಡು ಇವನು ಒಬ್ಬನ ಹಿಂಗೆ ಮಾಡವ್ರೆ ಸ್ವಾಮಿ.
ನಿಮ್ಗೆ ಯಾವಾಗ ಗೊತ್ತಾಯಿತು?
ಬೆಳಗ್ಗೆ
ಹ್ಞೂ. ಇವ್ರಿಗೆ ತಂದೆ ತಾಯಿ ಇಲ್ವಾ ಚಲುವು?
ತಾಯಿ ಅದೇ ಸರ್, ಅವನ ಪಾಪ ಇಲ್ಲಿ 3 ವರ್ಷದಲ್ಲಿ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋದ ಒಬ್ಬ.
ಹ್ಞೂ
ಇಷ್ಟೇ ಇಷ್ಟಪ್ಪ ಸಾಯಂಗಾಗಿ ಹೋಗೋದು ಮಗುಂಗೆ ಸೇರ್ಕೊಂಡು ಸ್ವಾಮಿ.
ಹ್ಞೂ
ಕೂಲಿ ಮಾಡ್ಕೊಂತೀನಿ, ಒಬ್ಬನೇ ಒಬ್ಬನ ಗಂಡು ಮಗ ಅವನೇ. ಅವರು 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 ಯಜಮಾನನು ಒಬ್ಬ ತಂಗಿ ಅವಳೆ, ಅಲ್ಲೇ ಊರಿಗೆ ಕೊಟ್ಟು ಅವರೇ ಕರ್ಕೊಂಡೋಗಿ ಇರ್ಸ್ಕೊಂಡವ್ರ ತಂಗಿನೇ.
ಹ್ಞೂ ಹ್ಞೂ.
ಹಂಗೆ ಮಾಡೋರೆ ಸ್ವಾಮಿ.